ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂರ್ವಿ. ಇಂದು ಹನ್ ಹನ್ನೆರಡನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಇಂದು ಮುಖ್ಯ ಅತಿಥಿಗಳಾಗಿ ಬಂದ ಶ್ರೀ ಕರ್ನಲ್ ಕೃಷ್ಣಯ್ಯ ಶೆಟ್ಟಿ ಅವರನ್ನು ರಂಜಿತ್ ಸರ್ ಹಾಗೂ ಶಿಬಿರದ ವಿದ್ಯಾರ್ಥಿಯಾದ ರಚಿತ್ ಅವರು ಕರೆದುಕೊಂಡು ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇದೀಗ ಶಿಬಿರಾರ್ಥಿಗಳಿಂದ ಶಿಬಿರ ಗೀತೆ. ಇದೀಗ ಸ್ವಾಗತ ಭಾಷಣಕ್ಕಾಗಿ ಭಾಷಣಕ್ಕಾಗಿ ವಂಶಿತ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಂಶಿತ್. ನಾನು ಇವತ್ತು ಸ್ವಾಗತ ಮಾಡಲು ಬಂದಿದ್ದೇನೆ. ಇವತ್ತಿನ ಇವತ್ತಿನ ಮುಖ್ಯ ಅತಿಥಿಗಳಾದ ಕರ್ನಲ್ ಕರ್ನಲ್ ಕೃಷ್ಣಯ್ಯ ಶೆಟ್ಟಿ ಅವರಿಗೂ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು, ಸ್ವಾಗತಗಳು. ಹಾಗೂ ರಂಜಿತ್ ಸರ್ ಅವರಿಗೂ ಸ್ವಾಗತಗಳು. ಹಾಗೂ ರಚಿತ್ ಅವರಿಗೂ ಸ್ವಾಗತಗಳು. ಧನ್ಯವಾದಗಳು.
ಇದೀಗ ದಿನಚರಿಯನ್ನು ಹೇಳಲಿದ್ದಾರೆ ಆರ್ಯನ್.
ಎಲ್ಲರಿಗೂ ನಮಸ್ಕಾರ. ನಾನು ಆರ್ಯನ್ ಹೆಚ್ ಜೆ. ರಜಾರಂಗು ಶಿಬಿರದ ಹನ್ನೊಂದನೇ ದಿನದ ದಿನಚರಿಯನ್ನು ಹೇಳಲು ಬಂದಿದ್ದೇನೆ. ಎಂದಿನಂತೆ ಒಂಬತ್ತು ಗಂಟೆಗೆ ನಾವು ಶಿಬಿರಕ್ಕೆ ತಲುಪಿದೆವು. ಕಣ್ಣ ಮುಚ್ಚಾಲೆ ಆಟ ಆಡಿದೆವು. ನಂತರ ತಂಪು ಪಾನೀಯನ್ನು ಸೇವಿಸಿದೆವು. ನಂತರ ನಮ್ಮ ನಮ್ಮ ತಂಡಗಳಿಗೆ ಸರಿ ಸೇರಿಕೊಂಡು ನಂತರ ನಮ್ಮ ನಮ್ಮ ತಂಡಗಳಿಂದ ನಾಟಕದ ಅಭ್ಯಾಸ ಮಾಡಿದೆವು. ನಂತರ ಅದ್ಭುತವಾದ ಊಟ ಮಾಡಿದೆವು. ಸ್ವಲ್ಪ ಹೊತ್ತು ವಿಶ್ರಾಮ ಪಡೆದು ಮತ್ತು ಮರಳಿ ನಮ್ಮ ನಮ್ಮ ತಂಡ ತಂಡಗಳಿಗೆ ಸೇರಿಕೊಂಡೆವು ಮತ್ತು ಪುನಃ ನಾಟಕದ ಅಭ್ಯಾಸವನ್ನು ಮಾಡಿದೆವು. ನಂತರ ಸಭಾ ಕಾರ್ಯಕ್ರಮ ನಡೆಯಿತು. ಮು ಮುಖ್ಯ ಮುಖ್ಯ ಅತಿಥಿಗಳಾಗಿ ರೊಟೇರಿಯನ್ ಸುಧಾಕರ್ ಶೆಟ್ಟಿ ಶಿಬಿರ ಕು ಶಿಬಿರಕ್ಕೆ ಕುರಿತು ಮಾತನಾಡಿ ಎಲ್ಲರಿಗೂ ಶುಭ ಕೋರಿದರು. ವ ನಾವೆಲ್ಲರೂ ನಮ್ಮ ನಮ್ಮ ಮನೆಗೆ ಹಿಂದಿರುಗಿ ಹಿಂದಿರುಗಿದೆವು. ಅವಶ್ಯಕ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರಾಜಾರಂಗು.
ಧನ್ಯವಾದಗಳು. ಇದೀಗ ಶಾಲು ಹೊದಿಸಿ ಅತಿಥಿಗಳ ಅತಿಥಿಗಳ ಪರಿಚಯವನ್ನು ಮಾಡಲಿದ್ದಾರೆ ಹರ್ಷಿತ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಿತ್ you Poojary. ನಾನು ಇವತ್ತು ಮುಖ್ಯ ಅತಿಥಿಗಳಾದ ಕೃಷ್ಣಯ್ಯ ಶೆ ಕರ್ನಲ್ ಕೃಷ್ಣಯ್ಯ ಶೆಟ್ಟಿ ಇವರ ಪರಿಚಯವನ್ನು ಮಾಡಲಿದ್ದೇನೆ. ಇವರು ಭೂ ಭೂಸೇವಾ ಅಧಿಕಾರಿಗಳು ಭೂಸೇವಾ ಅಧಿಕಾರಿಗಳಾಗಿದ್ದರು. ಇವರು ಮೂವತ್ತಾರು ವರುಷ ಭೂ ಮೂವತ್ತಾರು ವರುಷ ಸೇವೆ ಮಾಡಿದ್ದರು. ಇವರು ಎಲ್ಲ ಭಾರತದ ಎಲ್ಲ ಗಡಿ ಬಾಗಿಲುಗಳಿಗೆ ಸೇವೆ ಮಾಡಿದ್ದರು. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರಜಾರಂಗು.
ಇದೀಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಕರ್ನಲ್ ಕೃಷ್ಣಯ್ಯ ಶೆಟ್ಟಿ ಅವರು ಶಿಬಿರದ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಪ್ರೀತಿಯ ಪುಟಾಣಿಗಳೇ, ನಿಮ್ಮ ಉತ್ಸಾಹವನ್ನು ನೋಡಿದಾಗ ಶಿಬಿರದಲ್ಲಿ ನೀವೆಲ್ಲರೂ ತುಂಬ ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀರಿ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ಈಗಿನ ಕಾಲದಲ್ಲಿ ನಿಮಗೆಲ್ಲ ಈಗ ಶಾಲೆಗೆ ರಜೆ ಇರ್ಬೋದು, ರಜೆ ಇದೆ. ಮನೆಯಲ್ಲಿ ಕುಳಿತು ಬೇಡದಂಥ ಮೊಬೈಲನ್ನು ನೋಡುತ್ತಾ ಅಥವಾ ಇನ್ಯಾವುದೋ ಬೇಡದಂಥ ಕೆಲಸಗಳನ್ನು ಮಾಡುತ್ತಾ ಸಮಯವನ್ನು ಮೊದಲು ದೂಡ್ತಾ ಇದ್ದೀರಿ. ವೆಂಕಟೇಶ್ ವೈದ್ಯರ ಒಂದು ಚಿಂತನೆಯಿಂದ ಸುಮಾರು ಮೂರು ವರ್ಷಗಳಿಂದ ಇರಬೇಕು ರಜಾರಂಗು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಿಮಗೆ ಈ ಶಾಲೆ ಮುಗಿದ ತಕ್ಷಣ ಈ ಶಿಬಿರ ಸ್ಟಾರ್ಟ್ ಆಗ್ತದೆ. ನಂತರ ಶಾಲೆ ಹತ್ತಿರ ಹತ್ತಿರ ಶಾಲೆ ಶುರುವಾಗುವಾಗ ಈ ಶಿಬಿರ ಮುಕ್ತಾಯವಾಗ್ತದೆ. ಇದೊಂದು ನಿಮಗೊಂದು ಒಳ್ಳೆಯ ಟೈಮ್ ಪಾಸು ಆಗ್ತದೆ. ಅದೇ ರೀತಿ ನಾನು ನೋಡಿದ ಹಾಗೆ ಒಂದು ಭಾಷಣ ಕಲೆ ಅಥವಾ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಅಥವಾ ಈಗ ನಮ್ಮ ಸಣ್ಣ ಪುಟಾಣಿಗಳು ಬಂದು ಪರಿಚಯ, ವ್ಯಕ್ತಿ ಪರಿಚಯ ಮಾಡಿದರು. ಇದೇ ಒಂದು ಬೇಸಿಕ್ ಫೌಂಡೇಶನ್ ಆಗ್ತದೆ ನಿಮ್ಮ ಮುಂದಿನ ಬೆಳವಣಿಗೆಗೆ. ಮೈಕಿನ ಮುಂದೆ ಎಷ್ಟೇ ದೊಡ್ಡವರಾದರೂ ಸಹ ಒಮ್ಮೆ ಅವರಿಗೆ ಸ್ಟೇಜ್ ಫಿಯರ್ ಅಂತ ಗೊತ್ತಾ ಆಗ್ತದೆ. ಅದೇ ಅದನ್ನು ಮುಂದೂಡಲೆ ದೂಡು ಅದನ್ನು ಮರೆಚ ಮರೆಯಬೇಕಾದ್ರೆ ಇಂಥ ಒಂದು ಸಣ್ಣ ವಯಸ್ಸಿನಲ್ಲಿ ಸ್ಟೇಜ್ ಮೇಲೆ ಬಂದು ಮೈಕಿನ ಮುಂದೆ ತಪ್ಪಿರಲಿ ಸರಿ ಇರಲಿ ಮಾತಾಡುವಂಥ ಒಂದು ಕಲೆ ಇಲ್ಲಿಂದಲೇ ಶುರುವಾಗ್ತದೆ ನಿಮಗೆ. ಶಿಬಿರದ ಶಿಕ್ಷಣಾರ್ಥಿ ಶಿಕ್ಷಕರಿದ್ದಾರೆ. ನಾಟಕದಲ್ಲಿ, ಕಲೆಯಲ್ಲಿ ವಿವಿಧ ರೀತಿಯ ನಿಮ್ಮ ಚಿತ್ರ ಬಿಡಿಸುವುದಾಗಲಿ, ಡ್ಯಾನ್ಸ್ ಕಲಿಸುವುದಾಗಲಿ ಅಥವಾ ಅನೇಕ ವಿಧದ ಚಟುವಟಿಕೆಗಳನ್ನು ನಿಮಗೆ ಇಲ್ಲಿ ಕಲಿಸಿಕೊಡ್ತಾರೆ. ಅದು ಒಂದು ನಿಮಗೆ ಬಹಳ ಪ್ರಯೋಜನ ಆಗ್ತದೆ ಮುಂದೆ. ಇಂಥ ಒಂದು ಸದುಪಯೋಗ ನಾವೆಲ್ಲ ಸಣ್ಣವರಿರುವಾಗ ಇರಲಿಲ್ಲ. ಯಾಕಂದರೆ ನೀವು ಲಕ್ಕಿ ಅಂತ ಹೇಳ್ಬೋದು.
ಇಂಥ ಒಂದು ಸದುಪಯೋಗ ನಿಮಗೆ ರಜಾಕಾಲದಲ್ಲಿ ಸಿಗ್ತಾ ಇದೆ. ಅದನ್ನು ಶಿಬಿರದಲ್ಲಿ ಆಸಕ್ತಿಯಿಂದ ಬಂದು ಗುರುಗಳು ಕಲಿಸಿಕೊಟ್ಟಂಥ ವಿದ್ಯೆಯನ್ನು ಅತಿ ಉತ್ಸುಕತೆಯಿಂದ ಕಲಿತು ಮುಂದೆ ಅದನ್ನು ನಿಮ್ಮ ಜೀವನದಲ್ಲಿ ಕಾರ್ಯರೂಪಕ್ಕೆ ತರಬೇಕು. ನೀವು ಬಹಳ ಸಂತೋಷದಿಂದ ಇಲ್ಲಿ ನಗುನಗುತ್ತಾ ಮುಂಜಾನೆಯಿಂದ ಹಿಡಿದು ಸಂಜೆ ತನಕ ಶಿಬಿರದಲ್ಲಿ ಏನೆಲ್ಲ ಒಂದು ಮಕ್ಕಳೊಂದಿಗೆ ಆಟ ಆಡ್ತಾ ಆಟ ಆಡ್ತಾ ಇರ್ತಾರೆ. ಆಟದೊಂಡಿ ಆಟದೊಂದಿಗೆ ಕಲಿಕೆ, ಕಲಿಕೆಯೊಂದಿಗೆ ಆಟ, ಎರಡೂ ಸಹ ಇಲ್ಲಿ ಸಮಾನ. ಆಟವೂ ಇದೆ, ಜೊತೆ ಜೊತೆಯಲ್ಲಿ ಕಲಿಕೆಯೂ ಇದೆ. ಇಲ್ಲಿ ಕಲಿತದ್ದನ್ನು ಮರಿಬಾರ್ದು. ಇದೇ ಒಂದು ಮುಂದೆ ಬೇ ಒಂದು ನಿಮಗೆ ಬೇಸಿಕ್ ಫೌಂಡೇಶನ್ ಸ್ಟೆಪ್ ಆಗ್ತದೆ. ಬೇಸಿಕ್ ಈಗ ಮೈಕ್ ಮುಂದೆ ಬಂದು ನಿಲ್ಲೋದು, ಒಬ್ಬರು ವ್ಯಕ್ತಿ ಬಗ್ಗೆ ಪರಿಚಯ ಹೇಳಿದರು, ಒಬ್ಬರು ಸ್ವಾಗತ ಮಾಡಿದರು, ಇನ್ನೊಬ್ಬರು ಧನ್ಯವಾದ ಹೇಳ್ತಾರೆ. ಅದೆಲ್ಲ ನಿಮ್ಮ ಕೈಯಿಂದ ಮಾಡಿಸೋದು ಯಾತಕ್ಕೆ ಅಂತೇಳಿದರೆ, ಮುಂದೆ ನೀವು ದೊಡ್ಡವರಾದಾಗ ಅಂಥ ಒಂದು ಹೆದರಿಕೆ ಇರಬಾರ್ದು. ಆ ಸಲುವಾಗಿ ನಿಮ್ಮನ್ನು ಇಲ್ಲಿ ತಯಾರು ಮಾಡ್ತಾರೆ. ಇಂಥ ಒಂದು ಶಿಬಿರ ಬಹಳ ಪ್ರಯೋಜನಕಾರಿ ಅಂತ ನಾನು ಭಾವಿಸ್ತೇನೆ ನಿಮ್ಮ ಈ ವಯಸ್ಸಿಗೆ. ಇನ್ನು ಮುಂದೆಯೂ ಈ ಶಿಬಿರವು ಯಶಸ್ವಿ ಆಗಲಿ. ಶಿಬಿರಲ್ಲಿ ನಿಮಗೆಲ್ಲರೂ ನಿಮಗೆಲ್ಲವೂ ಶುಭವಾಗಲಿ. ಉತ್ತಮ ರೀತಿಯಿಂದ ಕಲಿತು ಶಿಬಿರ ಕೊನೆಗೊಳ್ಳುವ ತನಕ ಶಿಬಿರದಲ್ಲಿ ಇದ್ದು ಏನೇನೆಲ್ಲ ನಿಮಗೆ ಕಲಿಸಿಕೊಡ್ತಾರೆ, ಏನೇನೆಲ್ಲ ನಿಮಗೆ ಹೇಳಿಕೊಡ್ತಾರೆ ಅದನ್ನು ಮನಪೂರ್ವಕವಾಗಿ ಕಲಿತು ಮುಂದೆ ನಾಲ್ಕು ಜನರಿಗೆ ಕಲಿಸುವಂಥ ರೀತಿಯಲ್ಲಿ ನೀವು ಪರಿವರ್ತನೆ ಆಗಬೇಕು. ನೀವು ಶಿಬಿರಕ್ಕೆ ಬಂದಿದ್ದೀರಿ, ನಿಮ್ಮಂಥ ಶಿಬಿರಕ್ಕೆ ಬಾರದೇ ಇದ್ದವರಿಗಿಂತ ನೀವು ಸ್ವಲ್ಪ ಮೇಲೆ ಇದ್ದೀರಿ. ನಿಮ್ಮ ತರಗತಿಗಳಲ್ಲಿ ನಿಮ್ಮ ಸಹಪಾಠಿಗಳಿರ್ಬೋದು, ಕೆಲವರು ಶಿಬಿರಕ್ಕೆ ಬರಿ ಬಂದಿಲ್ಲ, ಅವರಿಗಿಂತ ನೀವು ಮೇಲ್ಮಟ್ಟದಲ್ಲಿ ಇದ್ದೀರಿ. ಯಾಕಂದರೆ ನೀವು ಇಲ್ಲಿ ಶಿಬಿರದಲ್ಲಿ ಒಂದ ಒಂದಲ್ಲ ಒಂದು ವಿಷಯವನ್ನು ಕಲ್ತ್ಕೊಂಡು ಹೋಗ್ತಾ ಇದ್ದೀರಿ. ಆದರೆ ಅವರಿಗೆ ಕಲೀಲಿಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಶಿಬಿರದಲ್ಲಿ ನಿಮಗೆ ಏನೇನು ಕಲಿಸ್ತಾರೋ ಅದನ್ನು ಮನಸ್ಸಿನ ಇಚ್ಛೆಯಿಂದ ಕಲಿತು ಮುಂದಿನವರಿಗೆ ಮಾರ್ಗದರ್ಶಕರಾಗಬೇಕು. ಹೀಗೆ ಹೇಳ್ತಾ ನನ್ನ ಈ ಚಿಕ್ಕ ಒಂದೆರಡು ಬಾ ಮಾತನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ಶಿಬಿರದಲ್ಲಿ ಶುಭವಾಗಲಿ, ಉತ್ತಮ ರೀತಿಯಲ್ಲಿ ಕಲಿಯಿರಿ. Thank you.
ಧನ್ಯವಾದಗಳು ಸರ್. ಇದೀಗ ಶಿಬಿರಾರ್ಥಿಯಾದ ರಚಿತ್ ಅವರು ರಚಿತ್ ಅವರು ಇಷ್ಟು ದಿನ ನಡೆದ ಶಿಬಿರದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಎಂತ ಹೇಳುದು?
ಎಲ್ರಿಗೂ ನಮಸ್ತೆ.
ಹೇಳಿ.
ನೀ ಹೇಳು ಫಸ್ಟ್ ಹೇಳು.
ಹೇಳಿ.
ಎಲ್ರಿಗೂ ನಮಸ್ತೆ ಹೇಳು.
ಎಲ್ಲರಿಗೂ ನಮಸ್ಕಾರ.
ಏನೇನಾಯ್ತು ಹೇಳು.
ಎಂತಂದ್ರೆ ಅದಷ್ಟು
ಶಿಬಿರದಲ್ಲಿ ಏನೇನಾಯ್ತು ಹೇಳು. ಒಂದು ಎರಡು ಹೇಳು.
ಬೇಡ ಬೇಡ. ಶಿಬಿರ ಒಳ್ಳೆ ಆಯಿತು, ಅವಕಾಶಕ್ಕಾಗಿ ಧನ್ಯವಾದ. ಇಲ್ಲ ಇಲ್ಲ ಇಲ್ಲ, ಸಾಕು. ಶಿಬಿರ ಒಳ್ಳೆಯದಾಯಿತು. ಅಶೋಕ್ ಸರ್ ಅವರು ನಮಗೆ ನಾಟಕ ಹೇಳಿಕೊಡ್ತಿದ್ರು ಮತ್ತು ರಂಜಿತ್ ಸರ್ ಅವರು ಆಟ ಎಲ್ಲ ಆಡಿಸಿದ್ರು. ಮತ್ತು ನಾಗೇಶ್ ಸರ್ ಅವರು ಕೂಡ ಆಟ ಎಲ್ಲ ಆಡಿಸಿದ್ರು. ಅವಕಾಶಕ್ಕಾಗಿ ಧನ್ಯವಾದಗಳು. ಹಾಂ, ಶ್ರೀಶ್ ಅವರು ಒಳ್ಳೆಯದು. ನಮ್ಮ ಸಹಪಾಠಿ ಒಳ್ಳೆಯದಿದ್ದರು. ಅಷ್ಟೇ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. ಈಗ ಧನ್ಯವಾದ ಸಮರ್ಪಣೆಗಾಗಿ ವಾಚ್ಯ.
ಹ್ಞೂ, ಮಾತಾಡು ಮಾತಾಡು, ಬಿಡು ಅದನ್ನ ಬಿಡು, ಮಾತಾಡು,
ಎಲ್ಲರಿಗೂ ನಮಸ್ಕಾರಗಳು.
ಕೈ ಬಿಡು, ಹಾಂ ಮಾತಾಡು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಾಚ್ಯ. ಇವತ್ತಿನ
ಹ್ಞೂ ಹೇಳು.
ಇವತ್ತಿನ ಕಾರ್ಯಕ್ರಮ
ಅಡ್ಡಿಲ್ಲ, ಕಂಡು ಹೇಳ, ನೋಡಿ ಹೇಳ.
ಕೆಳಗೆ ಬಿತ್ತು ನೋಡು ಆಚೆ.
ಅದಿಲ್ಲ.
ಹೇಳು.
ಇವತ್ತಿನ ಕಾರ್ಯ ಕಾರ್ಯ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಾಚ್ಯ. ಇವತ್ತಿನ ಕಾರ್ಯ
ಕಾರ್ಯಕ್ರಮಕ್ಕೆ ಆಗಮಿಸಿ
ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ರೊಟೇರಿಯನ್ ಕರ್ನಲ್ ಕೃಷ್ಣ ಶೆಟ್ಟಿ ಅವರಿಗೂ ಧನ್ಯವಾದಗಳು
ಕರ್ನಲ್ ಕರ್ನಲ್. Thank you.
ಹಾಗೂ ರಂಜಿತ್ ಸರ್ ಅವರಿಗೂ ಧನ್ಯವಾದಗಳು ಹಾಗೂ ರಚಿತ್ ಅವರಿಗೂ ಧನ್ಯವಾದಗಳು.
ಹ್ಞೂ.
ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರಾಜ.
ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರಜಾರಂಗು.